ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, U S polo, Zara, C force, I N G, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts, ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P we are silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಬೀದಿ ಬದಿ ವ್ಯಾಪಾರಸ್ಥರ ತಾತ್ಕಾಲಿಕ ಅಧ್ಯಕ್ಷರಾಗಿ ಅನ್ಸರ್ ಪಾಷ ಆಯ್ಕೆ. ಚಿಂತಾಮಣಿ ನಗರಸಭಾ ಸಭಾಂಗಣದಲ್ಲಿ ಇಂದು ನಗರಕ್ಕೆ ಸಂಬಂಧಿಸಿದಂತೆ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿಯನ್ನು ರಚನೆ ಮಾಡಲು ಸಲುವಾಗಿ ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ ಹಾಗೂ ಪಟ್ಟಣ ಮಾರಾಟ ಸಮಿತಿಯವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಪೌರಾಯುಕ್ತರು, ಉದ್ಯಮ ಮಂಡಳಿ ಮತ್ತು ಜೀವನ ಉಪಯೋಗ ಇಲಾಖೆ ವತಿಯಿಂದ ಇಂದು ಸ್ಥಳೀಯ ಸಂಸ್ಥೆಗಳ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ ಆದೇಶದಂತೆ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಮಿತಿಯ ಸಭೆಯನ್ನು ಕರೆಯಲಾಗಿತ್ತು. ಅದರಂತೆ ಹಲವಾರು ಸದಸ್ಯರು ಹಾಜರಾಗಿದ್ದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಸುಬ್ಬಿ ಸಲೀಂರವರು ಇದ್ದರು. ಅವರು ಸಹ ಇಂದು ಸಭೆಗೆ ಗೈರು ಹಾಜರಾಗಿದ್ದಾರೆ. ಮತ್ತೆ ಕೆಲವು ಸದಸ್ಯರು ಸಹ ಗೈರುಹಾಜರಾಗಿದ್ದಾರೆ. ಅದರಂತೆ ಇಂದು ನೂತನವಾಗಿ ಅನ್ಸರ್ ಪಾಷಾ ಅಧ್ಯಕ್ಷರಾಗಿ ಮತ್ತು ಕೆಲ ಸದಸ್ಯರನ್ನು ತಾತ್ಕಾಲಿಕವಾಗಿ ಸಮಿತಿಯನ್ನು ಸದಸ್ಯರನ್ನು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶದಂತೆ ನಾವು ಚುನಾವಣೆ ನಡೆಸುತ್ತೇವೆ ಎಂದ ಅವರು, ಈಗ ಆಯ್ಕೆಯಾಗಿರುವ ಅಧ್ಯಕ್ಷ ಮತ್ತು ಸದಸ್ಯರು ಎಲ್ಲ ಕಮಿಟಿ ಸದಸ್ಯರಿಗೆ ಎಲ್ಲರನ್ನು ಒಗ್ಗೂಡಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ಇನ್ನು ನೂತನ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನ್ಸರ್ ಪಾಷಾ, ಸದಸ್ಯರಾಗಿ ಇರ್ಫಾನ್ ಪಾಷಾ, ರಾಣಿಯಮ್ಮ, ಆಕಳು ಸುಧಾಕರ್, ಬಾಬು, ಮೋಹನ್ ಬಾಬು, ನಯಾಜ್, ರೇಷ್ಮಾ, ಪರ್ವೀನ್ ತಾಜ್ ರವರು ಆಯ್ಕೆಯಾದರು.
ನೂತನ ಅಧ್ಯಕ್ಷ ಅನ್ಸರ್ ಪಾಷಾ ಮಾತನಾಡಿ, ಎಲ್ಲ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಎಲ್ಲರನ್ನು ಒಗ್ಗೂಡಿಸಿ ಸವಲತ್ತುಗಳನ್ನು ಕೊಡಿಸುವ ಜವಾಬ್ದಾರಿ ನನ್ನ ಮೇಲೆ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಈ ಸಮಿತಿಯನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುವುದಾಗಿ ಭರವಸೆ ನೀಡಿದರು. ಸದಸ್ಯ ಇರ್ಫಾನ್ ಪಾಷಾರವರು ಮಾತನಾಡಿ, ಹತ್ತು ಜನ ಸದಸ್ಯರನ್ನು ಆಯ್ಕೆ ಮಾಡಿದ ಎಲ್ಲ ವ್ಯಾಪಾರಿಗಳಿಗೆ ಧನ್ಯವಾದಗಳನ್ನು ಸಚಿವರು ಹಾಗೂ ಕ್ಷೇತ್ರದ ಶಾಸಕರ ಹಾಗೂ ಅಧಿಕಾರಿಗಳು ಮತ್ತು ಸದಸ್ಯರ ಸಹಕಾರದಿಂದ ಸಂಘವನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗುವುದಾಗಿ ಭರವಸೆ ನೀಡಿದರು.
ಯಾವ ತರ ಅಂಗಡಿಗಳು ತಗೊಂಡು I D S M T complex ಅಲ್ಲಿ ಗೌರವವಾಗಿದಾರೋ ನಿಮಗೂ ಸಹ ಗೌರವವಾದ ಬದುಕನ್ನ ನಗರಸಭೆ ಕಟ್ಕೊಡುತ್ತೆ, ಆಯ್ತಾ? ಇದೆ ಸುಮಾರು ಐದರಿಂದ ಆರು ಕೋಟಿವರೆಗಿದೆ. ಅದ್ರ ಜೊತೆಗೆ ಇಪ್ಪತ್ಮೂರುವರೆ ಕೋಟಿ ರೂಪಾಯಿಗಳನ್ನ ನಾವು ಈಗಾಗಲೇ ಅದನ್ನ ಮಾನ್ಯ ಸಚಿವರು ತಂದು ನಿಮ್ಗೆ ವ್ಯವಸ್ಥೆ ಮಾಡಕ್ಕೆ ಹೊರಟಿದ್ದಾರೆ. ನೀವು ಇಷ್ಟೇ ಮಾಡಬೇಕು, ಕಿತ್ತಾಡ್ಕೋಬಾರ್ದು, ಅನ್ಯೋನ್ಯವಾಗಿರ್ಬೇಕು. ಯಾರಾದ್ರೂ ಬೇರೆಯವ್ರು ಬಂದು ಸೇರ್ಕೊಂಡಾಗ ನಮ್ ಗಮನಕ್ಕೆ ತರಬೇಕು. ಹಳ್ಳಿಯವರು ಯಾರೋ ನಗರದ ನಗರದವ್ರು ಬಿಟ್ಟು ಬೇರೆ ಯಾರೇ ಬರಲಿ ಅವಕಾಶ ಕೊಡಬೇಡಿ, ಗೊತ್ತಾ? ಒಗ್ಗಟ್ಟಾಗಿರ್ಬೇಕು, ಕಿತ್ತಾಡ್ಕೋಬಾರ್ದು, ರಾಜಕೀಯ ಮಾಡ್ಕೋಬಾರ್ದು. ನೀವೆಲ್ಲ ಒಂದು ಮನೆಯ ಸದಸ್ಯರಿದ್ದಂಗೆ ಇರ್ಬೇಕು. ಇಷ್ಟು ಸಹ ನಿಮ್ಮನ್ನ ಯಾರನ್ನ ಕರೆದು ಮಾತಾಡಿದಿರಾ? ಮಾತಾಡಿದಿರೇನಪ್ಪ? ಇನ್ಮೇಲೆ ನಾವು ಪ್ರತಿ ತಿಂಗಳು ನಾನು ಮೀಟಿಂಗ್ ಕರಿತೀನಿ, ಆಯ್ತಾ? ಇನ್ನೂ ನಿಮಗೆ ಒಂದು ಹೆಲ್ತ್ ಚೆಕಪ್ ಮಾಡ್ಸೋಣ ಅಂತಿದೀವಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಬೇಕಂತಿದೀವಿ, ಅದು ಮಾಡ್ತೀವಿ. ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರ ಮಕ್ಕಳು ಯಾರಾದ್ರೂ ಓದ್ತಾ ಇದ್ರೆ ಅವರಿಗೆ ನಮ್ಮ ಆಫೀಸಲ್ಲಿ next S C S T O B C ಯಾರೇ ಇರಲಿ, ಅದರಲ್ಲಿ ಸ್ಕಾಲರ್ಶಿಪ್ಸ್, ಲ್ಯಾಪ್ಟಾಪ್ ಕೊಡೋ ಸ್ಕೀಮ್ಸ್ ಬರ್ತಾ ಇದಾವಲ್ಲ, ಅದರಲ್ಲಿ ನಿಮ್ಮನ್ನು ಪ್ರಿಯಾರಿಟಿ ತಗೊಂಡು ಮಾಡ್ಬೇಕು ಅಂತ ಮಾಡ್ತೀವಿ. ಆಮೇಲೆ ಆಶ್ರಯ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ ನಮ್ಮಲ್ಲಿ. ಆಶ್ರಯ ಕಮಿಟಿ ಅಧ್ಯಕ್ಷರು ಮಾನ್ಯ ಸಚಿವರು ಮತ್ತೆ ಲೋಕಲ್ ಎಂ ಎಲ್ ಎ ಇರ್ತಾರೆ. ನಿಮ್ಗೆ ಅದರಲ್ಲಿ ಯಾರಿಗಾದ್ರೂ ಸೈಟ್ಸ್ ಅವು ಇಲ್ಲ ಅಂದ್ರೆ ಅದನ್ನು ಸಹ ನಾವು ತಗೊಂಡು ಸೈಟ್ ಇಲ್ದವ್ರಿಗೆ ಸೈಟ್ ಕೊಡೋ ವ್ಯವಸ್ಥೆ, ಮನೆ ಇಲ್ದವ್ರಿಗೆ ಮನೆ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಒಟ್ಟಾರೆಯಾಗಿ ನಿಮ್ಗೆ ಒಳ್ಳೆ ಬದುಕು ಕಟ್ಕೋಬೇಕು. ನೀವು ಯಾವುದೇ ಕಾರಣಕ್ಕೂ ನಮ್ಮ ನಗರದಲ್ಲಿರೋರು ಒಳ್ಳೆ ಬದುಕು ಕಟ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಒಕ್ಕಲಿಸಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಗೆಲ್ರಿಗೂ ಸಹ ಮಾಡ್ತೀವಿ. ಇದು ತಾತ್ಕಾಲಿಕ ಎಲೆಕ್ಷನ್ಸ್ ಇರ್ತದೆ. ಇದನ್ನು ಮಾಡಿ ಲಿಸ್ಟ್ ಕಳಿಸ್ಕೊಟ್ರೆ ಕೆಲವು ಬೆನಿಫಿಟ್ಸ್ ಬರ್ತವೆ, ಅರ್ಥ ಆಯ್ತಾ? ಈ ಉದ್ದೇಶಕ್ಕೆ ಯಾರೂ ಸಹ ಮಾತಾಡಕ್ ಹೋಗ್ಬಾರ್ದು, ಶಾಂತಿಯುತವಾಗಿ ಮಾತಾಡಿ ಇದು ಮಾಡ್ಬೇಕು. ಏನೇನಿದ್ರು ಒಬ್ಬರೇ ಎದ್ದು ನಿಂತು ಮಾತಾಡ್ಬೇಕು. ಇದರಲ್ಲಿ ಕಮಿಟಿ ಮೆಂಬರ್ಸ್ ಯಾರಿದ್ರು ಅವ್ರ ಹಳೆ ಕಮಿಟಿ ಮೆಂಬರ್ಸ್ನ ಅವ್ರನ್ನೇ ಮುಂದುವರ್ಸ್ಬೇಕಾದ್ರೆ ಮುಂದುವರ್ಸೋಣ, ಚೇಂಜ್ ಮಾಡ್ಬೇಕಾದ್ರೆ ಚೇಂಜ್ ಮಾಡೋಣ. ಇದು ತಾತ್ಕಾಲಿಕ, ಮತ್ತೆ ಎಲೆಕ್ಷನ್ಸ್ ಮಾಡ್ತೀವಿ. ಅವಾಗ ನಿಮ್ಗೆ ಎಲ್ರಿಗೂ ಕರೆದು ಎಲ್ರಿಗೂ ಸಪ್ರೇಟ್ ಆಗಿ ಎಲ್ರಿಗೂ ಆಹ್ವಾನ ಕೊಟ್ಟು ಇದರಲ್ಲಿ ಯಾರ್ಯಾರು ಬೀದಿ ಬದಿ ವ್ಯಾಪಾರಸ್ಥರು ಅವ್ರಿಗೆ ಎಲ್ರಿಗೂ ಅವ್ರನ್ನೇ ನೈಜ ಯಾರು ಮತದಾರರಿದ್ದಾರೋ ಅವರಿಗೆ ಪ್ರಿಯಾರಿಟಿ ಕೊಟ್ಟು ಮಾಡ್ತೀವಿ, ಓಕೆನಾ? ಯಾರಿಗಾದ್ರೂ ಅನುಮಾನ ಇದೆಯಾ ಇದರಲ್ಲಿ? ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ನಗರಕ್ಕೆ ಮಾತ್ರ ಸೀಮಿತ ಆಗಿರೋದು. ನಿಮ್ಮ ಅನ್ನನ ನಿಮ್ಮ ಇದನ್ನ ಯಾರು ಕಿತ್ಕೊಳ್ಳೋಕೆ ರೂರಲ್ ಸೈಡ್ನಲ್ಲಿ ಬಂದ್ರೆ ನಾನು ಬಿಡಲ್ಲ.
ಇದರಲ್ಲಿ ನಾನು ಹೇಳ್ತೀನಿ, ಇರ್ತಾರೆ ಒಬ್ಬ ಪೊಲೀಸ್ ಇಲಾಖೆಯಿಂದ ಒಬ್ಬ ಮೆಂಬರ್ ಬಂದಿರ್ತಾರೆ, ಅವರು ಬಂದಿದ್ದಾರೆ. ಸೂಫಿ ಸಲೀಂ ಹಿಂದೆ ಅವರು ಮೆಂಬರ್ ಇರ್ತಾರೆ, ರೆಡ್ಡಮ್ಮ ಮೆಂಬರ್ ಇದ್ದಾರೆ, ಲೋಕೇಶು, ಪಾರ್ವತಮ್ಮ, ನಯಾಜು, ಧನಲಕ್ಷ್ಮಿ, ಪರ್ವೀನ್ ತಾಜ್, ಕೆ ಎಸ್ ಬಾಬು, ಮೋಹನ್ ಬಾಬು, ಶಬೀರ್ ಅಹಮದ್, ಇಷ್ಟು ಜನ ಮೆಂಬರ್ಸ್ ಇರ್ತಾರೆ. ಇಷ್ಟು ಜನ ಬಂದಿದ್ದೀರಾ? ಹೌದು ಸರ್, ಬೇಡ. ಯಾರಿಗೆ ಆಯಮ್ಮನಿಗೆ ಎಷ್ಟು ಜನ ಕೈ ಎತ್ತೀರಾ? ಕೈ ಎತ್ತಿ ಆಯಮ್ಮನಿಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಆಯ್ತು, ಇಳಿಸಿ. ಎಸ್ ಸಿ ಕ್ಯಾಂಡಿಡೇಟ್ಗೆ ಆಯಮ್ಮನಿಗೆ ನಾವು ಇವತ್ತು ಪರಿಶಿಷ್ಟ ಜಾತಿಯಲ್ಲೇ ತಗೊಳ್ತಾ ಇದೀವಿ. ತಗೋಬೋದಲ್ಲ? ಆಯ್ತು, ಓಕೆ. ಸರ್ವಾನುಮತ ಇರೋದ್ರಿಂದ ಪರಿಶಿಷ್ಟ ಪಂಗಡ ಗ್ರೂಪ್ಗೆ ಲೋಕೇಶ್ ಅನ್ನ ಆಯ್ಕೆ ಮಾಡ್ತಾ ಇದೀವಿ. ಸುಧಾಕರ್ ಬರ್ಕೊಂಡಿದ್ದೀರಪ್ಪ? ಆಯ್ತು. ರೆಡ್ಡಮ್ಮ ನಿನ್ನ ಹೆಸರ? ಇರ್ಫಾನ್ ಇರ್ಲಿ ಅನ್ನೋ ಕೈ ಎತ್ತಿ. ಓಕೆ, ಮೆಜಾರಿಟಿ ಮೆಜಾರಿಟಿಯಿಂದ ಮಾಡ್ಬೋದಾ? ಓಕೆ, ಹಿಂದುಳಿದ ವರ್ಗದಿಂದ ಶಬೀರ್ ಅಹಮದನ್ನ ಆಯ್ಕೆ ಮಾಡಿದೀವಿ.
ಇರ್ಫಾನ್ ಇರ್ಫಾನ್
ಇರ್ಫಾನ್. ಓಕೆ, ಸಾಮಾನ್ಯ ಅಭ್ಯರ್ಥಿ ಮೆಜಾರಿಟಿ ಇರೋದ್ರಿಂದ ಅವ್ರನ್ನ ಮುಂದುವರಿಸ್ತಾ ಇದೀವಿ. ತಾತ್ಕಾಲಿಕವಾಗಿ ಅಧ್ಯಕ್ಷನಾಗಿ ನಾವು ಮುಂದುವರಿಸ್ತಾ ಇದ್ವಿ. ಒಪ್ಪಿಗೆ ಇದೆಯಾ ಎಲ್ರಿಗೂ?
ಹೆಸರು ಸರ್?
ಅನ್ಸರ್ ಅನ್ಸರ್ ಅಲ್ವಾ? ರೆಡ್ಡಮ್ಮ ಯಾರು? ನಿನ್ನ ಹೆಸರು? ರೇಷ್ಮಾ ಇಲ್ಲಿ ಅನ್ನೋ ಕೈ ಎತ್ತಿ. ಏನ್ ಕೆಲಸ ಮಾಡ್ತೀಯಮ್ಮ? ಆಯ್ತು, ಏಮನ್ನ ಮಹಿಳೆ.
ಪರಿಶಿಷ್ಟ ಜಾತಿ ಧನಲಕ್ಷ್ಮಿ ಅವರು ಬರಲಿಲ್ಲ ಟೈಮ್ ಕರೆಕ್ಟಾಗಿ, ಅದಕ್ಕೆ ರಾಣಿಯಮ್ಮ ಅಂತ ಹೇಳ್ಬಿಟ್ಟು.
ಆಯ್ತು, ರಾಣಿ ಅಮ್ಮ ಪರಿಶಿಷ್ಟ ಜಾತಿಯಲ್ಲಿ ಮೆಂಬರ್ ಆಗೋರು. ಚಪ್ಪಾಳೆ ತಟ್ಟಿ ಅವ್ರಿಗೆ.
ಸುಧಾಕರ್.
ಯಾರು ಸುಧಾಕರ? ಸುಧಾಕರ್ ಆಯ್ಕೆ ಆಗೋರು.
ಹಿಂದುಳಿದ ವರ್ಗ ಶಫೀಕ್ ಅಹಮದ್ ಬದಲಾಗಿ ಇರ್ಫಾನ್.
ಹಾ, ಇರ್ಫಾನ್ ಯಾರ?
ಬಾಬು ಅವರು ಮುಂದುವರಿಸಿದ್ದಾರೆ, ಅವ್ರ ಮೆಜಾರಿಟಿ ಇದೆ.
ಬಾಬು ಇರೋದಕ್ಕೆ ಮುಂದುವರ್ಸ ಕೇಳಿದ್ವಿ ಬಾಬು. ಹಾ,
ಮೋಹನ್ ಬಾಬು ಅವ್ರನ್ನ ಸಾಮಾನ್ಯದಲ್ಲಿ ಮುಂದುವರಿಸಿದ್ದಾರೆ, ಅವ್ರಿಗೆ ನಲವತ್ತೈದು ಮತಗಳು ಬರುತ್ತೆ. ಅಲ್ಪಸಂಖ್ಯಾತರು ನಯಾಜ್
ಯಾರು ನಯಾಜ್? ಯಾರು? ನಿಂತ್ಕೋ, ಗೊತ್ತಾಗ್ಲಿಲ್ಲ ನಿನ್ಗೆ.
ಸೂಫಿ ಸಲೀಂ ಬದಲಾಗಿ ಅನ್ಸರ್.
ಸೋಫಿ ಸಲೀಂ ಬಂದಿಲ್ಲ ಅಂತಾರ ಅವ್ರಿಗೂ ಅವರಾಗಿದಾರಪ್ಪ.
ಮಹಿಳೆ ರೆಡ್ಡಮ್ಮ ಬದಲಾಗಿ ನಸೀಂ ಮುನಿಸಾ.
ರೆಡ್ಡಮ್ಮ ಬಂದಿಲ್ಲ, ಅವ್ರು ಬದಲಾಗಿ ನರಸಿಂಹ.
ಮಹಿಳೆ ಮತ್ತೆ ಪಾರ್ವತಮ್ಮ ಬದಲಾಗಿ ರೇಷ್ಮಾ.
ಯಾರು ಅಧ್ಯಕ್ಷ ಇದ್ರು? ಸೋಫಿ ಅವರು ಬಂದಿಲ್ಲ ಅವ್ರ ಕಾರಣಾಂತರಗಳಿಂದ. ಇಷ್ಟು ಜನ ಮೆಂಬರ್ಗಳಲ್ಲಿ ಅಧ್ಯಕ್ಷರಿಗೆ ಯಾರಾದ್ರೂ ಮೆಂಬರ್ ಯಾರು ಯಾರ ಹೆಸರು ಹೇಳ್ತೀರಿ ಹೇಳಿ? ಮೆಂಬರ್ಗಳು ಮಾತ್ರ, ಮೆಂಬರ್ಸ್ ಮಾತ್ರ ಈಗ ಆಯ್ಕೆ ಆಗಿರೋದು, ಮೆಜಾರಿಟಿ ಮೆಂಬರ್ಸ್.
ಈ ಹತ್ತು ಜನದಲ್ಲಿ ಅಧ್ಯಕ್ಷರು ತಾತ್ಕಾಲಿಕವಾಗಿ ಯಾರು ಇರ್ಬೇಕು ಹೆಸರು ಹೇಳಿ. ಕುತ್ಕೋಪ. ಇವ್ರು ಇರ್ಲಿ ಅಂದ್ರೆ ಮೆಂಬರ್ಸ್ ಕೈ ಎತ್ತಿ, ಏಯ್ ಮೆಂಬರ್ಸ್ ಇವ್ರು ಕೈ ಎತ್ತಿ, ಮೆಂಬರ್ಸ್ ಏ ಕೈ ಎತ್ತಬೇಕು, ಇರ್ಬೇಕಂದ್ರೆ ಕೈ ಎತ್ತಬೇಕು ನೀನು.
ಹಾಂ, ಎಲ್ಲ
ಎಲ್ಲ ಒಂದು ಮನೆ ಇದ್ದಂಗೆ ಇರ್ಬೇಕು. ಯಾವುದೇ ಸೌಲಭ್ಯಗಳು ಬಂದ್ರೇನು ಎಲ್ರಿಗೂ ಸೌಲಭ್ಯ ಕೊಡಿಸ್ಬೇಕು. ಅರ್ಥ ಆಯ್ತು? ಎಲ್ಲರೂ ಕಂಪಲ್ಸರಿ ಐಡೆಂಟಿ ಕಾರ್ಡ್ ತಗೊಳ್ಳೇಬೇಕು. ಯಾರ್ಯಾರು ಐಡೆಂಟಿ ಕಾರ್ಡ್ ತಗೊಳ್ಳಲ್ವೋ ಅವ್ರಿಗೆ ಇಲ್ಲಿ ಮಾನ್ಯತೆ ಇರೋದಿಲ್ಲ. ನೀವು ಬಂದು ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಐಡೆಂಟಿ ಕಾರ್ಡ್ ಇಶ್ಯೂ ಮಾಡ್ತೀವಿ. ಯಾರ್ಯಾರಿಗೆ ಐಡೆಂಟಿ ಕಾರ್ಡ್ ಇರ್ತಾವೋ ಅವರಿಗೆ ನೋಡ್ಕೊಂಡು ನಾವು ಎಲ್ಲೆಲ್ಲ ಸ್ಥಳಾವಕಾಶ ಮಾಡ್ಕೊಡ್ಬೇಕು, ಏನ್ ನಮ್ಮಿಂದ ಏನು ಬೆನಿಫಿಟ್ಸ್ ಇದ್ದಾವೋ ಅವೆಲ್ಲ ಕೊಡ್ತೀವಿ. ಆಯ್ತಾ? ಅದಕ್ಕೆ ಫಸ್ಟ್ ನೀವು ನಿಮ್ಮ ಗುರುತಿನ ಚೀಟಿಯನ್ನ ತಗೊಳ್ರಿ. ಯಾವುದೇ ಗೌರ್ಮೆಂಟ್ ಇಂದ ಬರ್ಲಿ, ಸ್ಟೇಟ್ ಗೌರ್ಮೆಂಟ್ ಇಂದ ಬರ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರ್ಲಿ, ಯಾವುದೇ ಗೌರ್ಮೆಂಟ್ ಇಂದ ಬಂದ್ರೇನೋ ನಿಮ್ಗೆ ಬೆನಿಫಿಟ್ ಸಿಗ್ಬೇಕಾದ್ರೆ ನೀವು ಇಲ್ಲಿ ಮೊದಲು ನೋಂದಾಯಿಸ್ಕೋಬೇಕು. ಏನಪ್ಪಾ, ಅರ್ಥ ಆಯ್ತಾ? ಆಮೇಲೆ ಯಾವುದೇ ಕಾರಣಕ್ಕೂ ಇವ್ರ ಮೇಲೆ ಯಾರು ದೌರ್ಜನ್ಯ ಮಾಡಿಸ್ಬಾರ್ದು. ಆಯ್ತಾಯ್ತಾ?
ಮತ್ತೆ ಫ್ಯಾಮಿಲಿಯಲ್ಲಿ ಒಬ್ಬರು.
ಕಷ್ಟಪಡಿ, ಯಾರು ದುರಭ್ಯಾಸಗಳಿಗೆ ಅಡಿಕ್ಟ್ ಆಗ್ಬೇಡಿ, ಕುಡಿಯೋದು ಅವು ಮಾಡಬೇಡಿ. ನಿಮಗೂ ಒಳ್ಳೆ ಬದುಕಿದೆ, ನೀವು ಜನರೇ ಅಲ್ವಾ? ನೀವು ಜನರಿದ್ದಾಗ ನಿಮ್ಗೆ ಒಳ್ಳೆ ಬದುಕು ಕಟ್ಕೊಳ್ಳಿ. ಏನೇ ಕಷ್ಟ ಇದ್ರೇನು ನಗರಸಭೆಯವ್ರಿಗೆ ಬನ್ನಿ. ಆಮೇಲೆ ಕೆಲವರೆಲ್ಲ ಹೇಳ್ತಾರೆ ನಗರಸಭೆಯವ್ರು ಬಂದ್ರು ಎತ್ತಾಕಿದ್ರು ಅವ್ರು ಮಾಡಿದ್ರು ಅಂತ. ನಗರಸಭೆ ಯಾವತ್ತೂ ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ. ತೊಂದರೆ ಕೊಟ್ಟಿದ್ಯಾ? ನಾವಾಗ್ಲಿ ನಮ್ಮ ಶಾಸಕರಾಗ್ಲಿ ಯಾವುದೇ ರೀತಿ ಯಾರಿಗೂ ತೊಂದರೆ ಕೊಡಲ್ಲ. ನಿಮಗೆ ಒಂದು ದಿವಸ ನಾವು ಅಲ್ಲಿ ತಾತ್ಕಾಲಿಕ ಶೆಡ್ನ ಚೇಂಜ್ ಮಾಡಿರ್ಬೋದು, ಆದ್ರೆ ನಿಮಗೆ ಮುಂದಿನ ದಿವಸದಲ್ಲೇ ಒಳ್ಳೇದಾಗುತ್ತೆ. ನೀವೆಲ್ಲ ಒಂದೇ ಕಡೆ ವ್ಯಾಪಾರ ಮಾಡಲಿ, ಎಲ್ಲರೂ ಸಮತೋಲನವಾಗಿರ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಹಬ್ಬದ ದಿವಸ ಮಾತ್ರ ಕಡೆ ಕಳಿಸ್ತೀವಿ ಅಷ್ಟೇ. ಅದು ತಾತ್ಕಾಲಿಕ. ನಿಮಗೆ ನಗರಸಭೆ ಒಳಗಡೆ ಆದ್ಮೇಲೆ ಖಂಡಿತವಾಗಿಯೂ I D S M T market ಅಲ್ಲಿ ಎಲ್ರಿಗೂ ಸಹ ಅಕಾಮಿಡೇಟ್ ಆಗುತ್ತೆ. ಇಷ್ಟ ಇದೆಯಾ ಅದು ಹೋಗಕ್ಕೆ? ಯಾರು ಅಂಗಡಿ ಮುಂದೆ ಹೋದ್ರೆ ಎಕಡ್ಪಪ್ಪ ಎಕಡ್ಪ ಅಂತ ಬೈತಾರಲ್ಲ, ನಿಮ್ಗೆ ಯಾರಿಗೂ ಸಹ ಒಂದು ಕಷ್ಟ ಇರಬಾರ್ದು. ಆ ಒಂದೇ ಉದ್ದೇಶನ ಮನ್ಸಲ್ಲಿ ಇಟ್ಕೊಂಡು ಮಾಡಿದ್. ಕೆಲವರು ಸುಮ್ ಸುಮ್ನೆ ಸುಳ್ಳು ಸುದ್ದಿಗೆ ಲಭಿಸ್ತಾರೆ, ಬೀದಿ ಬದಿ ವ್ಯಾಪಾರಸ್ಥರು ಹೊಟ್ಟೆ ಹೊಡಿತಾ ಇದಾರೆ, ಬೀದಿ ಬದಿ ಯಾರಿಗಾದ್ರೂ ಇದುವರೆಗೂ ನಗರಸಭೆಯಿಂದ ಒಂದು ರೂಪಾಯಿ ದುಡ್ಡು ಕಲೆಕ್ಟ್ ಮಾಡಿದಾರ? ಮಾಡಿದಾರೇನಪ್ಪ? ಯಾರಿಗಾದ್ರೂ ಇದುವರೆಗೂ ಬಂದು ಎಷ್ಟೊಂದು ದಬ್ಬಾಳಿಕೆ ಮಾಡಿದೀವ? ಯಾರಿಗಾದ್ರೂ ಬೈದಿದೀವ? ಅಂಗಡಿಗಳು ಮುಂದ್ಗಡೆ ಹಾಕ್ದಾಗ ಅವ್ರು ತೊಂದರೆ ಆಗ್ಬಾರ್ದಪ್ಪ, ಪಕ್ಕಕ್ಕೆ ಹೋಗಿ ಅಂತ ಅವ್ರು ಹೇಳಿದಾಗ ನಾವು ಒಂದ್ ಕಡೆ ಶೆಲ್ಟರ್ ಮಾಡ್ಕೊಟ್ಟಿದ್ವಿ. ಅದಕ್ಕೂ ನಿಮಗೆ ಒಂದು ವರ್ಷದಲ್ಲಿ ಮುಕ್ತಿ ಸಿಗುತ್ತೆ. ಹಂಗಾಗಿ ಒಳ್ಳೆ ಬದುಕು ಕಟ್ಕೊಳ್ಳಿ, ಆಯ್ತಾ? ಅಲ್ಲೂ ಅಷ್ಟೇ ಅಲರ್ಟ್ ಮಾಡುವಾಗ ಯಾರು ಒರಿಜಿನಲ್ ಇದ್ದಾರೋ ಅವ್ರಿಗೆ ನೋಡ್ಕೊಂಡೆ ನಾವು ಮಾಡ್ತೀವಿ. ಹಣ್ಣೆ ಒಂದ್ ಕಡೆ, ಹೂ ಒಂದ್ ಕಡೆ, ತರಕಾರಿ ಒಂದ್ ಕಡೆ ಅದನ್ನ ಮಾಡ್ತಾರೆ. ಅರ್ಥ ಆಯ್ತಾ? ಹಂಗಾಗಿ ಯಾವುದೇ ಮಾತನ್ನ ಯಾರು ಹೇಳಿದ್ರು ಕಿವಿ ಕೊಡ್ಬೇಡಿ. ನೀವೆಲ್ಲ ಒಂದು ಮನೆ ಸದಸ್ಯರು, ನಾವೆಲ್ಲ ನಾವೆಲ್ಲ ಒಂದು ಮನೆ ಸದಸ್ಯರಲ್ವಾ? ಒಗ್ಗಟ್ಟಾಗಿರ್ಬೇಕು, ಗುಂಪಾಗಿರ್ಬೇಕು, ಒಳ್ಳೆ ಸ್ವಾವಲಂಬಿಗಳಾಗಿ ಬದುಕಬೇಕು ಅಷ್ಟೇ. ಯಾರು ಹೇಳಿದ ಮಾತು ಯಾವ್ದಕ್ಕೂ ಕಿವಿ ಕೊಡ್ಬೇಡಿ. ನೀವೆಲ್ಲ ಒಗ್ಗಟ್ಟಾಗಿದ್ರೆ ಏನ್ ಬೇಕೋ ಮಾಡ್ಬೋದು.
ದಾಲ ದಾಲಾಜ್ ದಾಲಾಜ್ ದಾಲ ದಾಲ ದಾಲಾಜ್.
तुम्हें आ जाओ साइड में। उनको दो नहीं हो जाए मालूम नक्शा। एक जब हमें डालना दो नहीं। अध्यक्ष हाँ, डालो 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 डालो। नहीं हो रहा।
आप तुम्हारे तुम्हारे प्रॉब्लम है, तुम्हें सॉल्व कर लेना, तुम्हें मेंबर बनी।
एक हाँ हाँ, आजा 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 आजा। बोला।
ಎಲ್ಲರಿಗೆ ಏನನ್ನ ಕೆಲಸ ಆಗಲಿ ಚಿಂತಾಮಣಿಯಲ್ಲಿ ನಮ್ಮ ಕೈಲಿ ಆಗಿ ಬೀದಿ ವ್ಯಾಪಾರಕ್ಕೆ ನಾವು ಸಹಾಯ ಮಾಡ್ತೀವಿ. ಏನನ್ನ ಕೆಲಸ ಆಗಲಿ ನಾವು ಮಾಡಿಕೊಡ್ತೀವಿ.
ಇದ್ದಾರೆ. ಅಧ್ಯಕ್ಷ ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ನಾವು ಹನ್ನೊಂದು ಜನ ಸದಸ್ಯರು ಎಲ್ಲರೂ ಇರ್ತೀವಿ. ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಅವ್ರಿಗೆ ಏನಾನ ತೊಂದರೆ ಆಗಲಿ ನಾವು ಮುಂದ್ಗಡೆ ಇರ್ತೀವಿ. ಎಲ್ಲರೂ ಸೇರಿಸ್ಕೊಂಡು ನಾವು ಕೆಲಸಗಳು ಮಾಡ್ತೀವಿ. ಅವ್ರಿಗೆ ಏನು ಸವಲತ್ತು ಬೇಕೋ ಎಲ್ಲ ಮಾಡ್ತೀವಿ.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ವತಿಯಿಂದ ಈ ದಿನ ಸ್ಥಳೀಯ ಸಂಸ್ಥೆಗಳ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ ಪ್ರಾವಿಷನಲ್ ಟೌನ್ ವೆಂಡರ್ ಕಮಿಟಿ ಮಾಡಬೇಕಂತ ಈ ದಿನ ಆದೇಶ ಇತ್ತು. ಅದರಂತೆ ಇವತ್ತು ನಾವು ಹನ್ನೆರಡು ಗಂಟೆಗೆ ನಾವು ಇವತ್ತು ಮೀಟಿಂಗನ್ನು ಕರೆದಿದ್ವಿ. ಸೊ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆದಮೇಲೆ ನಾವು ಮೀಟಿಂಗನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಅದರಂತೆ ಕೆಲವು ಸದಸ್ಯರು ಬಂದಿದ್ರು, ಕೆಲವು ಸದಸ್ಯರು ಗೈರಾಜರಾಗಿದ್ದರು. ವಿಶೇಷವಾಗಿ ಇದರಲ್ಲಿ ಸೂಫಿಯನ್ ಅವರ ಅಧ್ಯಕ್ಷರಿದ್ರು, ಅವರು ಸಹ ಇವತ್ತು ಗೈರಾಜರಾಗಿದ್ದರು. ಆದ್ರೂ ನಮಗೆ ಸುಮಾರು ಒಂದು ಇನ್ನೂರು ಜನವರೆಗೂ ಬೀದಿ ಬದಿ ವ್ಯಾಪಾರಸ್ಥರು ಬಂದಿದ್ದರು. ನಾವು ಅವ್ರದ್ದು ಎಲ್ಲರದೂ ಸಹ ಕನ್ಸಿಡರ್ ಮಾಡಿ ಹೊಸ category wise S C S T, ಮಹಿಳೆ, ಜನರಲ್ ಮತ್ತು ಏನೇನಿತ್ತು ಅದ್ರ ವೈಸ್ ನಾವು ಇವತ್ತು ತಾತ್ಕಾಲಿಕವಾಗಿ ಒಂದು ಕಮಿಟಿಯನ್ನು ಮಾಡಿದ್ದೀವಿ. ಇವತ್ತು ಆ ಕಮಿಟಿಯಲ್ಲಿ ಹತ್ತು ಜನ ಸದಸ್ಯರು ಈಗಾಗಲೇ ನೇಮಕ ಆಗಿದ್ದಾರೆ. ಸೊ ಅನ್ಸರ್, ಸುಧಾಕರ್, ಇರ್ಫಾನ್, ಬಾಬು, ಮೋಹನ್ ಬಾಬು, ನಯಾಜ್, ನಸೀಮುನಿಸಾ, ರೇಷ್ಮಾ, ಪರ್ವೀನ್ ತಾಜ್ ಅಂತ. ಅದರಲ್ಲಿ ತಾತ್ಕಾಲಿಕವಾಗಿ ಅಧ್ಯಕ್ಷ ಪಡೆದಿರೋದ್ರಿಂದ ಅನ್ಸರ್ ಅನ್ನೋರ್ನ ಒಬ್ಬನ ತಾತ್ಕಾಲಿಕವಾಗಿ ಇವತ್ತು ಅಧ್ಯಕ್ಷರಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಸೊ ಇದು ತಾತ್ಕಾಲಿಕವಾಗಿರ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶ ಏನು ಬರ್ತದೆ, ಆದೇಶ ಪ್ರಕಾರ ನಾವು ಒರಿಜಿನಲ್ ಲಿಸ್ಟ್ ಮಾಡ್ತೀವಿ. ಸೊ ಒಟ್ಟಾರೆ ಹೇಳೋದು ಇಷ್ಟೇ, ಬೀದಿ ಬದಿ ವ್ಯಾಪಾರಸ್ಥರು ಒಳ್ಳೆ ಒಂದು ಶ್ರಮಜೀವಿಗಳಾಗಿರೋದ್ರಿಂದ ಒಳ್ಳೆ ಬದುಕು ಕಟ್ಕೋಬೇಕು. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ನಗರಸಭೆ ಅವರೊಂದಿಗೆ ಯಾವತ್ತಿಗೂ ಇರುತ್ತದೆ. ಆದ್ರಿಂದ ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಅವ್ರಿಗೋಸ್ಕರ ಸುಮಾರು ಇಪ್ಪತ್ತ್ಮೂರು ಕೋಟಿಗಿಂತ ಹೆಚ್ಚು ಅಮೌಂಟಲ್ಲಿ I D S M T ಕಾಂಪ್ಲೆಕ್ಸಲ್ಲಿ ಅವ್ರಿಗಾಗಿ ಅಂಗಡಿಗಳನ್ನು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಾವು ಟೆಂಡರ್ ಪ್ರೊಸೆಸ್ ಮುಂದೂಡಿದ ಮುಂದ ಮುಂದಾಗಿದ್ದೇವೆ. ಸೊ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಬದುಕು ಕಟ್ಕೊಳ್ಳಿಕ್ಕೆ ನಗರಸಭೆ ಬದ್ಧವಾಗಿದೆ ಅಂತ ನಾನು ಈ ಮೂಲಕ ಹೇಳ್ತೀನಿ.